ಬೆಂಗಳೂರಿನ ರೇವಣ್ಣ ಮನೆಗೆ ಸಂತ್ರಸ್ತೆಯನ್ನ ಕರೆತಂದು ಮಹಜರ್ ಮಾಡಲಾಗ್ತಾ ಇದೆ. ಬಸವನಗುಡಿಯಲ್ಲಿರುವಂತ ರೇವಣ್ಣ ನಿವಾಸದಲ್ಲಿ ಸದ್ಯಕ್ಕೆ ಮಹಜರ್ ಪ್ರಕ್ರಿಯೆ ನಡೀತಾ ಇದೆ. ಹೊಳೆ ನರಸೀಪುರದಲ್ಲಿ ದೂರನ್ನ ಕೊಟ್ಟಿದ್ದ ಸಂತ್ರಸ್ತೆಯನ್ನ ಬೆಂಗಳೂರಿನ ರೇವಣ್ಣ ನಿವಾಸ ಕರ್ಕೊಂಡ್ ಬಂದಿದೆ SIT. ಲೈಂಗಿಕ ದೌರ್ಜನ್ಯದ ಸಂತ್ರಸ್ತೆಯನ್ನ ಕರ್ಕೊಂಡು ಬಂದು ಮಹಜರನ್ನ ಮಾಡಲಾಗ್ತಾ ಇದೆ. ಸಹಜವಾಗಿ ಮೇಲ್ನೋಟಕ್ಕೆ ಅನುಮಾನ ಮೂಡ್ತಾ ಇರೋದು, ಬೆಂಗಳೂರಿನ ಮನೆ ಕರ್ಕೊಂಡ್ಬಂದು ಇಲ್ಲಿ ಸ್ಥಳ ಮಹಜರ್ ಮಾಡ್ತಾ ಇದ್ದಾರೆ ಅಂದ್ಮೇಲೆ ಬೆಂಗಳೂರಿಗೂ ಆ ಮಹಿಳೆಯನ್ನ ಕರೆತಂದು ದೌರ್ಜನ್ಯವನ್ನ ಮಾಡಿದ್ರ ಅಂತ ಹೇಳಿ ರೇವಣ್ಣ ದೌರ್ಜನ್ಯದ ಬಗ್ಗೆ ಹೇಳಿಕೆಯನ್ನ ಮಹಿಳೆ ಕೊಟ್ಟಿದ್ರು. ಸತತ 1 ಗಂಟೆಯಿಂದ ರೇವಣ್ಣ ಮನೆಯಲ್ಲಿ ಮಹಜರ್ ಪ್ರಕ್ರಿಯೆ ನಡೆದಿದೆ. ಬೆಂಗಳೂರಿನ ಮನೆಗೆ ಕರೆತಂದಿದ್ದ ಬಗ್ಗೆ ಮಾಹಿತಿಯನ್ನ ಅಧಿಕಾರಿಗಳು ಸಂಗ್ರಹ ಮಾಡ್ತಾ ಇದ್ದಾರೆ. ರೇವಣ್ಣ ಜೊತೆ ಕುಟುಂಬ ಸದಸ್ಯರು ಏನಾದ್ರೂ ಟಾರ್ಚರ್ ಕೊಟ್ಟಿದ್ರ, ಆ ಬಗ್ಗೆ ಕೂಡ ಸದ್ಯಕ್ಕೆ SIT ಅಧಿಕಾರಿಗಳು ತನಿಖೆಯನ್ನ ಮಾಡ್ತಾ ಇದ್ದಾರೆ. ನಾಲ್ವರು ಮಹಿಳಾ ಅಧಿಕಾರಿಗಳು ಸೇರಿದಂತೆ 6 ಮಂದಿ ಅಧಿಕಾರಿಗಳ ತಂಡ ಇದೆ. ಸಂತ್ರಸ್ತೆ ಹೇಳಿಕೆ ಆಧರಿಸಿ ಮನೆಯಲ್ಲಿ ಸಂಪೂರ್ಣ ಮಹಜರ್ ಮಾಡಲಾಗ್ತಾ ಇದೆ. 1 ಗಂಟೆಯಿಂದ ಈ ಪ್ರಕ್ರಿಯೆ ನಡೀತಾ ಇದೆ. ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀವಿ, ಲೈಂಗಿಕ ದೌರ್ಜನ್ಯದ ಸಂತ್ರಸ್ತೆಯನ್ನ ಕರ್ಕೊಂಡ್ಬಂದು ಬೆಂಗಳೂರಿನ ಬಸವನಗುಡಿಯಲ್ಲಿರುವಂತಹ ರೇವಣ್ಣ ಮನೆಯಲ್ಲಿ ಸ್ಥಳ ಮಹಜರ್ ಮಾಡಲಾಗ್ತಾ ಇದೆ. ಅಲ್ಲಿಗೆ ಬೆಂಗಳೂರಿಗೂ ಈಕೆಯನ್ನ ಕರ್ಕೊಂಬಂದು ಲೈಂಗಿಕ ದೌರ್ಜನ್ಯ ಮಾಡಲಾಗಿದೆಯಾ ಅನ್ನೋ ಒಂದು ಪ್ರಶ್ನೆ ಮೂಡುತ್ತೆ. ರೇವಣ್ಣ ಜೊತೆ ಕುಟುಂಬ ಸದಸ್ಯರು ಏನಾದರೂ ಟಾರ್ಚರ್ ಕೊಟ್ಟಿದ್ದಾರಾ ಅನ್ನೋದ್ರ ಬಗ್ಗೆ ಅಧಿಕಾರಿಗಳೀಗ ಆ ಸಂತ್ರಸ್ತೆಯಿಂದ ಮಾಹಿತಿಯನ್ನ ಸಂಗ್ರಹ ಮಾಡ್ತಾ ಇದ್ದಾರೆ. ಇನ್ನು ಸಂತ್ರಸ್ತೆಯನ್ನು ಕರೆತಂದು ಮಹಜರು ಮಾಡ್ತಿರೋ ರೇವಣ್ಣ ಮನೆ ಬಳಿಯಿಂದ ನಮ್ಮ ಪ್ರತಿನಿಧಿ ರಂಜನ್ ವಿವರಣೆ ಕೊಟ್ಟಿದ್ದಾರೆ, ನೋಡೋಣ.
ಹೊಳೆನರಸೀಪುರ ಶಾಸಕ HD Revanna ಅವರಿಗೆ ಕಗ್ಗಂಟಾಗಿರುವಂತಹ ವಿಚಾರ ಸಂತ್ರಸ್ತೆಯ ಹೇಳಿಕೆ. ಈ ಒಂದು ಸಂತ್ರಸ್ತೆಯನ್ನ ಸದ್ಯಕ್ಕೆ ಬಸವನಗುಡಿಯ HD Revanna ಅವರ ನಿವಾಸಕ್ಕೆ SIT ಅಧಿಕಾರಿಗಳು ಇವಾಗ ಕರೆತಂದಿದ್ದಾರೆ. SIT ಅಧಿಕಾರಿಗಳ ಸಮ್ಮುಖದಲ್ಲಿ ಸಂತ್ರಸ್ತೆಯನ್ನ ಈ ಒಂದು ನಿವಾಸದಲ್ಲಿ ಕರೆತಂದು ಸ್ಥಳ ಮಹಜರನ್ನ ಮಾಡುವಂತಹ ಪ್ರಕ್ರಿಯೆ ಮುಂದಾಗಿರುವಂಥದ್ದು. ಈ ಒಂದು SIT ಅಧಿಕಾರಿಗಳ ಸ್ಥಳ ಮಹಜರು ಪ್ರಕ್ರಿಯೆಯಲ್ಲಿ ಸ್ಥಳ ಮಹಜರನ್ನ ಮಾಡಿ 5 ರಿಂದ 6 ಜನರ ಮುಂದೆ ಪಂಚನಾಮೆಯನ್ನ ಮಾಡಲಾಗುತ್ತೆ. ಜೊತೆಗೆ ಸಂತ್ರಸ್ತೆಯ ಹೇಳಿಕೆಯನ್ನು ಪಡೆದುಕೊಂಡು ಈ ಒಂದು ಮನೆಯಲ್ಲೇ ಕೂಡ ಏನು ಸಂತ್ರಸ್ತೆ ಮೇಲೆ ಲೈಂಗಿಕ ದೌರ್ಜನ್ಯ ಮಾಡಲಾಗಿದೆ ಅನ್ನುವಂಥ ಮಾಹಿತಿಯನ್ನ ಹೇಳಲಾಗ್ತಿದೆ. ಆದರೆ ಕನ್ಫರ್ಮ್ ಇಲ್ಲ. ಸೊ ಸದ್ಯಕ್ಕೆ ಈಗ SIT ಅಧಿಕಾರಿಗಳ ತಂಡ ಈ ಒಂದು HD ರೇವಣ್ಣರವರ ಬಸವನಗುಡಿಯ ನಿವಾಸಕ್ಕೆ ಬಂದಿರುವಂಥದ್ದು. ಸಂತ್ರಸ್ತ ಮಹಿಳೆಯನ್ನು ಕರೆತಂದು ಮನೆಯ ಒಳಗಡೆ ಮಹಜರನ್ನ ಮಾಡ್ತಾರೆ. ಸ್ಪಾಟ್ ಮಹಜರ್ ಬಳಿಕ ಅಧಿಕಾರಿಗಳ ಸಮ್ಮುಖದಲ್ಲಿ ಜೊತೆಗೆ 5 ರಿಂದ 6 ಜನ ವ್ಯಕ್ತಿಗಳ ಸಮ್ಮುಖದಲ್ಲಿ ಪಂಚನಾಮೆಯನ್ನು ಮಾಡಲಾಗುತ್ತೆ. ಪಂಚನಾಮೆಯನ್ನು ಮಾಡಿ ಮಾಹಿತಿಯನ್ನು ಪಡೆದುಕೊಳ್ಳಲಾಗುತ್ತೆ. ಈಗಾಗಲೇ ಪೊಲೀಸರು ಕೂಡ ಈ ಒಂದು HD Revanna ಮನೆ ಮುಂಭಾಗದಲ್ಲಿ ಮೊಕ್ಕಮ್ಮನ್ನ ಹೂಡಿರುವಂಥದ್ದು. ಒಬ್ಬ ಸರ್ಕಲ್ ಇನ್ಸ್ಪೆಕ್ಟರ್ ಹಾಗೂ ಇಬ್ಬರು ಸಬ್ ಇನ್ಸ್ಪೆಕ್ಟರ್ ನೇತೃತ್ವದಲ್ಲಿ ಬಿಗಿ ಭದ್ರತೆಯನ್ನು ಕೂಡ ಮಾಡಲಾಗಿರುವಂಥದ್ದು. ಈಗ SIT ಅಧಿಕಾರಿಗಳು ಮನೆಯ ಒಳಭಾಗದಲ್ಲಿ ಸಂತ್ರಸ್ತೆಯ ಮಹಿಳೆಯನ್ನ ಜೊತೆಗೆ ಸ್ಥಳ ಮಹಾಜರು ಮಾಡುವಂಥ ಪ್ರಕ್ರಿಯೆಯನ್ನ ಮಾಡಿರುವಂಥದ್ದು. ಈ ಒಂದು ಸಂತ್ರಸ್ತ ಮಹಿಳೆಯ ಹೇಳಿಕೆ ಸದ್ಯಕ್ಕೆ HD Revanna ಅವರಿಗೆ ಕಗ್ಗಂಟಾಗಿರುವಂಥದ್ದು, ಬಿಡಿಸಲಾಗಿರುವಂತಹ ಜೊತೆಗೆ ನುಂಗಲಾಗದ ತುತ್ತಾಗಿರುವಂಥದ್ದು. ಒಂದು ಕಡೆಯಿಂದಾಗಿ HD Revanna ಹೇಳ್ತಿದ್ದಾರೆ, ಇದಕ್ಕೂ ನನಗೆ ಯಾವುದು ಸಂಬಂಧ ಇಲ್ಲ, ಇದೊಂದು ರಾಜಕೀಯ ಷಡ್ಯಂತ್ರ ಅನ್ನುವಂತಹ ಹೇಳಿಕೆಯನ್ನು HD Revanna ಕೊಟ್ಟಿದ್ರು. ಅದಾದ ಬಳಿಕ SIT ಅಧಿಕಾರಿಗಳು ಈ ಒಂದು ಕೇಸ್ನ ವಿಚಾರವಾಗಿ ಸತತ ತನಿಖೆಯನ್ನ ಮಾಡ್ತಿದ್ದಾರೆ. ನ್ಯಾಯಾಧೀಶರು ಕೂಡ HD Revanna 3 ದಿನಗಳ ಕಾಲ SIT ಕಸ್ಟಡಿಗೆ ಕೊಟ್ಟಿರುವಂಥದ್ದು. SIT ಕಸ್ಟಡಿಯನ್ನು ಕೊಟ್ಟ ಬಳಿಕ ಸಂತ್ರಸ್ತ ಹೊಳೆನರಸೀಪುರದಲ್ಲಿ ದೂರು ಕೊಟ್ಟಿದ್ದಂತಹ ಸಂತ್ರಸ್ತೆಯನ್ನ ಈಗ ಬಸವನಗುಡಿಯ HD Revanna ಮನೆಗೆ ಕರೆತಂದು ಈಗ ಸ್ಥಳ ಮಹಜರು ಪ್ರಕ್ರಿಯೆಯನ್ನ ಮಾಡ್ತಿದ್ದಾರೆ. ಕ್ಯಾಂಪಸ್ ಅಜಯ್ ಜೊತೆ ರಂಜನ್ ಶೀಲಾ, News18 Bengaluru.
ಮಹಜರ್ ಪ್ರಕ್ರಿಯೆ ಬಗ್ಗೆ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡೋದಕ್ಕೆ ಬಸವನಗುಡಿಯ ರೇವಣ್ಣ ನಿವಾಸ ಮುಂಭಾಗದಿಂದ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ರಂಜನ್. ರಂಜನ್, ಸಂತ್ರಸ್ತೆ ಮಾಡಿರುವಂತ ಆರೋಪಗಳೇನು? ಅಲ್ಲಿ ಸತತ 1 ಗಂಟೆಯಿಂದ ಮಹಜರ್ ಪ್ರಕ್ರಿಯೆ ನಡೆದಿದೆ. ಪ್ರಾಥಮಿಕವಾಗಿ ಅಲ್ಲಿ ಮಾಧ್ಯಮದವರಿಗೆ ಏನಾದರೂ ಇನ್ಫಾರ್ಮೇಶನ್ ಸಿಕ್ಕಿದೆಯಾ ಮಹಜರ್ ಪ್ರಕ್ರಿಯೆ ಬಗ್ಗೆ?
ಶರ್ಮಿತಾ, ಖಂಡಿತವಾಗ್ಲೂ ಕೂಡ ಸದ್ಯಕ್ಕೆ ನಾನಿರುವಂಥದ್ದು ಬಸವನಗುಡಿಯ HD Revanna ನಿವಾಸದಲ್ಲಿದ್ದೀನಿ. ಈ ಒಂದು ನಿವಾಸದಲ್ಲೇ ಏನು ಸಂತ್ರಸ್ತ ಮಹಿಳೆಯನ್ನ SIT ಅಧಿಕಾರಿಗಳು ಕರೆದುಕೊಂಡು ಬಂದು ಮಹಾಜರು ಪ್ರಕ್ರಿಯೆಯನ್ನ ಮಾಡ್ತಿದ್ದಾರೆ. ಈಗಾಗಲೇ ಮಹಾಜರು ಪ್ರಕ್ರಿಯೆ ಶುರುವಾಗಿ ಸುಮಾರು 1 ಗಂಟೆಗಳ ಕಳೆದಿದೆ. ಸಂತ್ರಸ್ತ ಮಹಿಳೆ ಜೊತೆಗೆ SIT ಅಧಿಕಾರಿಗಳ ತಂಡ ಮನೆಯ ಒಳಗೆ ತೆರಳಿ ಯಾವ್ಯಾವ ಸಂದರ್ಭದಲ್ಲಿ ಏನೇನು ಮಾಡಲಾಗಿದೆ ಅನ್ನೋದರ, ಲೈಂಗಿಕ ದೌರ್ಜನ್ಯ ಎಸಗಲಾಗಿದೆ ಅನ್ನೋದರ ವಿಚಾರದಲ್ಲಿ ಕೂಡ ಮಾಹಿತಿಯನ್ನು ಪಡೆದುಕೊಳ್ತಿರುವಂಥದ್ದು. ನನ್ನ ಜೊತೆ ಈ ಒಂದು ಸಂತ್ರಸ್ತೆ ಏನು ಹೊಳೆನರಸೀಪುರ ಪೊಲೀಸ್ ಸ್ಟೇಷನಲ್ಲಿ ಕೊಟ್ಟಿರುವಂತಹ FIR copy ಲಭ್ಯವಾಗಿದೆ. ಇದರಲ್ಲಿ ಅವರು ಕ್ಲಿಯರಾಗಿ ಮೆನ್ಷನ್ ಮಾಡ್ತಾರೆ, ಏನು 2013ರಲ್ಲಿ ಏನು ಸಂತ್ರಸ್ತೆ ಮಹಿಳೆ ಏನಿದ್ದಾರೆ ಇವರು ಭವಾನಿ ರೇವಣ್ಣ ಅವರಿಗೆ ಸೋದರತೆ ಮಗಳಾಗಿರ್ತಾರಂತೆ. 2013 ಮತ್ತು 15ರಿಂದ ಕೂಡ ಮನೆಗೆ ಬಂದು ಕೆಲಸ ಮಾಡೋಕೆ ಕೇಳ್ಕೊಂಡಿರ್ತಾರೆ. ಆ ಸಂದರ್ಭದಲ್ಲಿ ಏನು ಹೊಳೆನರಸೀಪುರದ BCM ಹಾಸ್ಟೆಲ್ನಲ್ಲಿ ಇರೋಕೆ ವ್ಯವಸ್ಥೆ ಮಾಡಿರ್ತಾರೆ. 2015ರಲ್ಲಿ ಏನು ಮೊದಲ ಪುತ್ರ ಸೂರಜ್ ರೇವಣ್ಣರ ಮದುವೆ ಸಂದರ್ಭದಲ್ಲಿ ಮನೆಗೆ ಕರ್ಸ್ಕೊಂಡಿರ್ತಾರೆ ಈ ಒಂದು ಸಂತ್ರಸ್ತೆಯನ್ನು. ಅದಾದ ಬಳಿಕ ಸುಮಾರು 3 ವರ್ಷಗಳ ಕಾಲ ಒಂದು ಆ ಮನೆಯಲ್ಲಿ ಕೆಲಸವನ್ನು ಮಾಡಿರ್ತಾರೆ. ಈ ಒಂದು ಸಂದರ್ಭದಲ್ಲಿ ಸಂತ್ರಸ್ತ ಮಹಿಳೆ FIR ಕಾಪಿಯಲ್ಲಿ ಕ್ಲಿಯರಾಗಿ ಮೆನ್ಷನ್ ಮಾಡಿದ್ದಾರೆ, ಮನೆಯಲ್ಲಿ ಸುಮಾರು 6 ಜನ ಹೆಣ್ಮಕ್ಳು ಕೆಲಸವನ್ನ ಮಾಡ್ತಿದ್ರು. ಎಲ್ಲರೂ ಕೂಡ ಪ್ರಜ್ವಲ್ ರೇವಣ್ಣ ಬಂದಾಗ ಭಯವನ್ನ ಪಡ್ತಿದ್ರಂತೆ. ಮನೆಯನ್ನ ಕೆಲಸ ಮಾಡ್ಕೊಂಡಿದ್ದ ಹುಡುಗರು ಸಹ ಭಯ ಪಡ್ತಿದ್ರು. ಹೆಣ್ಮಕ್ಳಿಗೆ ಯಾವುದೇ ರೀತಿಯಾದಂತಹ ರಕ್ಷಣೆ ಇಲ್ಲ. ಜೊತೆಗೆ ಪತ್ನಿ ಭವಾನಿ ರೇವಣ್ಣ ಅವರು ಮನೆಯಲ್ಲಿ ಇಲ್ದಿರುವಂಥ ಸಂದರ್ಭದಲ್ಲಿ ಆ ರೇವಣ್ಣ ಅವರು ಸ್ಟೋರ್ ರೂಮ್ನಲ್ಲಿ ಕೈ ಹಿಡಿದು ಎಳಿತಾ ಇದ್ರು, ಹಣ್ಣು ಕೊಡುವ ನೆಪದಲ್ಲಿ ಮೈಯೆಲ್ಲ ಮುಟ್ತಿದ್ರು, ಸೀರೆಯನ್ನು ಕಿತ್ತು ಲೈಂಗಿಕ ದೌರ್ಜನ್ಯವನ್ನು ಎಸಗ್ತಿದ್ರು ಅನ್ನುವಂತಹ ಏನು ದೂರನ್ನ FIR ಕಾಪಿಯಲ್ಲಿ ಕೊಟ್ಟಿರುವಂಥದ್ದು. ಈ ಒಂದು ದೂರಿನ ಆಧಾರದ ಮೇಲೆ ಏನು ಸಂತ್ರಸ್ತ ಮಹಿಳೆಯನ್ನ ಈ ಒಂದು ಮನೆಯಲ್ಲೇ ಅವರ ಮೇಲೆ ಲೈಂಗಿಕ ದೌರ್ಜನ್ಯ ಎಸಗಲಾಗಿದೆ ಅನ್ನುವಂಥ ನಿಟ್ಟಿನಲ್ಲಿ ಆ ಒಂದು ಸಂತ್ರಸ್ತ ಮಹಿಳೆಯನ್ನ ಈ ಒಂದು ಮನೆಗೆ ತಂದು ಅಧಿಕಾರಿಗಳು ವಿಚಾರಣೆಯನ್ನ ಮಾಡ್ತಿರುವಂಥದ್ದು, ಸ್ಥಳ ಮಹಾಜರವನ್ನ ಮಾಡ್ತಿರುವಂಥದ್ದು. ಸದ್ಯಕ್ಕೆ ಸುಮಾರು 1 ಗಂಟೆಗಳ ಕಾಲದಿಂದ SIT ಅಧಿಕಾರಿಗಳು ಮನೆಯ ಒಳಭಾಗದಲ್ಲಿ ಸಂತ್ರಸ್ತ ಮಹಿಳೆಯ ಮಾಹಿತಿಯನ್ನು ಪಡ್ಕೊಂಡು ಹೇಳಿಕೆಯನ್ನು ಏನು FIR ಅಲ್ಲಿ ಕೊಟ್ಟಿರುವಂಥ ಹೇಳಿಕೆ ಜೊತೆಗೆ ಇಲ್ಲಿ ಘಟನೆ ನಡೆದಿರುವಂಥ ಸ್ಥಳದಲ್ಲಿ ಸಾಕ್ಷ್ಯವನ್ನ SIT ಅಧಿಕಾರಿಗಳು ಕಲೆ ಹಾಕ್ತಿದ್ದಾರೆ. ವಿಡಿಯೋ ಸಾಕ್ಷ್ಯಗಳನ್ನು ಕೂಡ ಮಾಡ್ಕೊಳ್ತಿರುವಂಥದ್ದು. ಸುಮಾರು 2 ಜೀಪ್ನಲ್ಲಿ SIT ಅಧಿಕಾರಿಗಳು ಬಂದಿದ್ದಾರೆ. 6 ಜನ SIT ಅಧಿಕಾರಿಗಳು ಸಿಬ್ಬಂದಿ ಇದ್ದಾರೆ. ಜೊತೆಗೆ ಮಹಿಳಾ SIT ಅಧಿಕಾರಿಗಳು ಸಿಬ್ಬಂದಿಗಳು ಕೂಡ ಇರುವಂಥದ್ದು. ಸುಮಾರು 1 ಗಂಟೆಗಳಿಂದ ನಡೀತಿರುವಂಥ ಪ್ರೋಸೆಸ್ ಈ ಒಂದು.
ರಂಜನ್, ಬೆಂಗಳೂರಿನ ರೇವಣ್ಣ ನಿವಾಸಕ್ಕೆ ಆ ಸಂತ್ರಸ್ತೆಯನ್ನ ಕರ್ಕೊಂಬಂದ್ ಮಹಜರ್ ಮಾಡ್ತಿರೋದ್ರಿಂದ ಸಹಜವಾಗಿ ಒಂದು ಪ್ರಶ್ನೆ ಮೂಡುತ್ತೆ. ಪ್ರಾಥಮಿಕವಾಗಿ ಹೊಳೆ ನರಸೀಪುರದಲ್ಲಿ ಕಂಪ್ಲೇಂಟ್ ಕೊಟ್ಟಿರೋದು, ಸೊ ಅಲ್ಲೇ ಆಕೆ ಕೆಲಸ ಮಾಡ್ತಿದ್ಲು ಅಂತಾನೂ ಇನ್ಫಾರ್ಮೇಶನ್ ಇದೆ. ಬೆಂಗಳೂರು ನಿವಾಸಕ್ಕೆ ಕರ್ಕೊಂಡ್ ಬಂದಿದ್ದಾರೆ ಅಂದ್ರೆ ಆಕೆ ಇಲ್ಲೂ ಕೆಲಸ ಮಾಡ್ತಾ ಇದ್ಲು, ಇಲ್ಲೂ ಲೈಂಗಿಕ ದೌರ್ಜನ್ಯ ಆಗಿದೆಯಾ? ಅದ್ರ ಬಗ್ಗೆ ಮಾಹಿತಿ.
ಖಂಡಿತ ಶರ್ಮಿತಾ ಶೆಟ್ಟಿ, ಏನು ಹೊಳೆನರಸೀಪುರದಲ್ಲಿ ಏನು ಲೈಂಗಿಕ ದೌರ್ಜನ್ಯ ಎಸಗಲಾಗಿದೆ ಅನ್ನುವಂಥ ಸ್ಟೇಟ್ಮೆಂಟು ಜೊತೆಗೆ ಈ ಒಂದು ಮನೆಯಲ್ಲಿ ಕೂಡ ಆ ಒಂದು ಸಂತ್ರಸ್ತ ಮಹಿಳೆ ಮೇಲೆ ದೌರ್ಜನ್ಯ ಆಗಿದೆ ಅನ್ನುವಂಥ ಏನು ಸ್ಟೇಟ್ಮೆಂಟ್ನ ಬೇಸ್ ಮೇಲೆ SIT ಅಧಿಕಾರಿಗಳು ಆ ಸಂತ್ರಸ್ತ ಮಹಿಳೆಯನ್ನು ಈ ಒಂದು ಮನೆಗೆ ಕರ್ಕೊಂಡು ಬಂದು ಈಗ ಸ್ಥಳ ಮಹಜರನ್ನ ಮಾಡ್ತಿರುವಂಥದ್ದು. ಹೊಳೆನರಸೀಪುರದಲ್ಲಿ ಕೂಡ ಆಗುತ್ತೆ. ಮದುವೆ ಏನು ಸೂರಜ್ ರೇವಣ್ಣ ಅವರ ಮದುವೆ ಸಂದರ್ಭದಲ್ಲಿ ಏನು ಇಲ್ಲಿಗೆ ಅವರನ್ನು ಕರೆತರಲಾಗಿತ್ತು. ಒಂದು ಮನೆ ಕೆಲಸ ಮಾಡುವಂತೆ ಸುಮಾರು 3 ವರ್ಷಗಳ ಕಾಲ ಇರಿಸಿಕೊಳ್ಳಲಾಗಿತ್ತು. ಈ ಒಂದು ಸಂದರ್ಭದಲ್ಲಿ ಅವರ ಮೇಲೆ ಲೈಂಗಿಕ ದೌರ್ಜನ್ಯ ಎಸಗಲಾಗಿದೆ ಅನ್ನುವಂಥ ಮಾಹಿತಿ ಮಾತ್ರ ಇದೆ, ಇದನ್ನು ಕೂಡ ಖಚಿತವಾಗಿಲ್ಲ. ಜೊತೆಗೆ ಸಂತ್ರಸ್ತ ಮಹಿಳೆಯನ್ನ ಈ ಒಂದು ಮನೆಗೆ ಕರ್ಕೊಂಡು ಬಂದಿದ್ದಾರೆ ಅಂತ ಹೇಳಿದ್ರೆ ಇದು ಪರೋಕ್ಷವಾಗಿ ಇದು ಪ್ರೂವ್ ಆಗೋಗುತ್ತೆ. ಯಾಕಂತ ಹೇಳಿದ್ರೆ ಸಂತ್ರಸ್ತ ಮಹಿಳೆಯನ್ನ ಯಾವುದೇ ಒಂದು ಸ್ಪಾಟನ್ನು ವಿಸಿಟ್ ಮಾಡಿ ಆ ಒಂದು ಸ್ಥಳದಲ್ಲಿ ಮಹಜರ್ ಪ್ರಕ್ರಿಯೆಯನ್ನು SIT ಅಧಿಕಾರಿಗಳು ಮಾಡಿರ್ತಾರೆ ಅಂತ ಹೇಳಿದ್ರೆ ಆ ಒಂದು ಸ್ಥಳದಲ್ಲಿ ಕೃತ್ಯ ನಡೆದಿರಬೇಕು ಅಥವಾ ಆ ಒಂದು ಸ್ಥಳದಲ್ಲಿ ವಿಚಾರಗಳು ನಡೆದಿರಬೇಕು. ಈ ಹಿನ್ನೆಲೆಯಲ್ಲಿ SIT ಅಧಿಕಾರಿಗಳು ಸಂತ್ರಸ್ತ ಮಹಿಳೆಯನ್ನ ಈ ಒಂದು ಮನೆಗೆ ತಂದು ಇಲ್ಲಿ ಲೈಂಗಿಕ ದೌರ್ಜನ್ಯ ಆಗಿದ್ರೆ ಇದನ್ನ ಅವರು SIT ಅಧಿಕಾರಿಗಳು ಕನ್ಫರ್ಮ್ ಮಾಡಬೇಕಾಗುತ್ತೆ. ಆದರೆ ನಾವು ಗಮನಿಸಬೇಕಾದ ಅಂಶ ಏನಂತ ಹೇಳಿದ್ರೆ SIT ಅಧಿಕಾರಿಗಳು ಸಂತ್ರಸ್ತ ಮಹಿಳೆಯನ್ನು ಇಲ್ಲಿ ಈ ಒಂದು ಮನೆಗೆ ಕರ್ಕೊಂಡು ಬಂದು ಏನು ಮಹಜರ್ ಮಾಡ್ತಿರುವುದರಿಂದಾಗಿ ಬಹುತೇಕ ಈ ಒಂದು ಮನೆಯಲ್ಲಿ ಕೂಡ ಲೈಂಗಿಕ ದೌರ್ಜನ್ಯ ಆಗಿದೆ ಅನ್ನುವಂತಹ ಮಾಹಿತಿ ಗೊತ್ತೇ ಲಭ್ಯವಾಗ್ತಿರುವಂಥದ್ದು. Sharmita.
Fine, thank you Ranjan ಈ ಕ್ಷಣದ ಅಪ್ಡೇಟ್ಸ್ಗೆ. ಇನ್ನು ಪ್ರಜ್ವಲ್ ರೇವಣ್ಣ ವಿರುದ್ಧ ಲೈಂಗಿಕ ದೌರ್ಜನ್ಯ ಕೇಸ್ ವಿಷಯವಾಗಿ ಹೆಲ್ಪ್ ಲೈನ್ ನಂಬರ್ ಅನ್ನ SIT ಅಧಿಕಾರಿಗಳು ಕೊಟ್ಟಿದ್ರು. ನಿಮ್ಗೇನಾದ್ರೂ ಮಾಹಿತಿ ಇದ್ರೆ ಅಥವಾ ನೀವು ಕೂಡ ಲೈಂಗಿಕ ದೌರ್ಜನ್ಯಕ್ಕೆ ಏನಾದ್ರೂ ಒಳಗಾಗಿದ್ರೆ ಪ್ರಜ್ವಲ್ ರೇವಣ್ಣ ಅವರಿಂದ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು, ಇನ್ಫಾರ್ಮೇಶನ್ ಕೊಡಿ ಅಂತ ಕೇಳಿದ್ರು. ಹೆಲ್ಪ್ ಲೈನ್ ನಂಬರ್ ಕೊಡ್ತಾ ಇದ್ದಂಗೆ ದೂರುಗಳ ಸರಮಾಲೆಯೇ ಬರ್ತಾ ಇದೆಯಂತೆ. 9 ಸಂತ್ರಸ್ತೆಯರನ್ನ ಸಂಪರ್ಕ ಮಾಡಿದೆ SIT ಅನ್ನೋ ಮಾಹಿತಿಗಳು ಸಿಕ್ಕಿದೆ. ಕರೆ ಮಾಡಿ ಕೆಲವರಿಂದ ದೌರ್ಜನ್ಯದ ಬಗ್ಗೆ ಮಾಹಿತಿ ನೀಡಲಾಗ್ತಾ ಇದೆಯಂತೆ. ಮತ್ತೆ ಕೆಲವರು ನೇರವಾಗಿ ಸಂಪರ್ಕ ಮಾಡೋದಕ್ಕೆ ಹಿಂದೇಟನ್ನ ಹಾಕ್ತಾ ಇದ್ದಾರಂತೆ. ಹಾಗಾಗಿ ಫೋನ್ನಲ್ಲಿ ಒಂದಿಷ್ಟು ಮಾಹಿತಿಯನ್ನ ಶೇರ್ ಮಾಡ್ಕೊಂಡಿದ್ದಾರಂತೆ ಸಂತ್ರಸ್ತೆಯರು. ಇನ್ನು ಫೋನ್ ಮಾಡಿದವರ ಸಂಪರ್ಕಕ್ಕೆ SIT ಪ್ರಯತ್ನ ಪಡ್ತಾ ಇದೆ. ಆ ಬೇಸಿಸ್ ಮೇಲೆ ಒಂದು ದೂರು ದಾಖಲು ಮಾಡಿಕೊಂಡು FIR ಮಾಡೋದಕ್ಕೂ ಕೂಡ ಸಿದ್ಧತೆಗಳಾಗ್ತಾ ಇದೆ. ಇಂಥದ್ದೆಲ್ಲ ಪ್ರೊಸೀಜರ್ ನಡೆದ್ಬಿಟ್ರೆ ಪ್ರಜ್ವಲ್ ರೇವಣ್ಣಗೆ ಇನ್ನಷ್ಟು ಸಂಕಷ್ಟ ಫಿಕ್ಸ್. ಸುಮಾರು 2000ಕ್ಕೂ ಹೆಚ್ಚು ವಿಡಿಯೋಸ್ ಇದೆ ಅಂತ ಗೊತ್ತಾಗಿರೋದ್ರಿಂದ ಸಾಕಷ್ಟು ಜನ ಸಂತ್ರಸ್ತೆಯರು ಇದ್ದಾರೆ ಅಂತ ಮೇಲ್ನೋಟಕ್ಕಂತೂ ಗೊತ್ತಾಗ್ತಿದೆ. ಆ ಹಿನ್ನೆಲೆಯಲ್ಲಿ ತುಂಬಾ ಜನ ಮುಂದೆ ಬಂದು ಈ ರೀತಿ ದೌರ್ಜನ್ಯ ಆಗಿದೆ ಅಂತ ಹೇಳ್ಕೊಳ್ಳೋಕ್ ರೆಡಿ ಇರೋಲ್ಲ. ಈ ಸೊಸೈಟಿಗೆ ಹೆದರ್ತಾರೆ ಅಥವಾ ಫ್ಯಾಮಿಲಿಗೆ ಹೆದರ್ಬೋದು. ಹಾಗಾಗಿ ಮಾನ ಮರ್ಯಾದೆ ಪ್ರಶ್ನೆ ಆಗಿರೋದ್ರಿಂದ ಹೆಲ್ಪ್ ಲೈನ್ ನಂಬರ್ ಅನ್ನ ಕೊಡಲಾಗಿತ್ತು. ಆ ಹೆಲ್ಪ್ ಲೈನ್ ನಂಬರ್ಗೆ ಈಗ ದೂರುಗಳ ಸರಮಾಲೆಯೇ ಬರ್ತಾ ಇದೆ.